ಪ್ರಥಮ PUC ಕನ್ನಡದ ಭಾಷಾ ವಿಷಯದಲ್ಲಿ ಮೂರನೇ ಪದ್ಯ ಇದೆ, ದೇವನೊಲಿದವನ ಕುಲವೇ ಸತ್ಕುಲಂ. ಇದರ ಒಂದು ಅಭ್ಯಾಸ ಪ್ರಶ್ನೋತ್ತರದಲ್ಲಿ ಮೊದಲ ಭಾಗ ಇದೆ. ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೀತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳಿದ್ದಾವೆ. ಮುಂದಿನ ವಿಡಿಯೋದಲ್ಲಿ ಒಂದು ವಾಕ್ಯ, ಎರಡು ಮೂರು ವಾಕ್ಯ, ಐದಾರು ವಾಕ್ಯ ಹಾಗೂ ಭಾಷಾಭ್ಯಾಸದ ಪ್ರಶ್ನೋತ್ತರ ಸಿಗ್ತೀನಿ. ಹಿಂದಿನ ಪಾಠಗಳ ವಿಡಿಯೋಗಳನ್ನು ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರಥಮ PUC Kannada ಪ್ರಶ್ನೋತ್ತರ ಅಂತ ಪ್ಲೇಲಿಸ್ಟ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಫಸ್ಟ್ PUCಗಾಗಿ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಹಿಸ್ಟ್ರಿಯಲ್ಲಿ ನಾವು ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಅವೆಲ್ಲವುಗಳನ್ನು ತಾವುಗಳು ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಟೆಲಿಗ್ರಾಮ್ ಗ್ರೂಪದ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಸಂದರ್ಭ ಸೂಚಿಸಿ ವಿವರಿಸಿರಿ. ಮೊದಲ ಪ್ರಶ್ನೆ, ಕಾವೇರಿ ಸೋಂಕಿದರೆ ಪಾಪಮಂ ಸೋವೇರಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಚೋಳನಾಡಿನಲ್ಲಿ ಹರಿಯುವ ಕಾವೇರಿಯನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಹರಿಹರ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಚೋಳ ದೇಶವನ್ನು ವರ್ಣಿಸುವ ಸಂದರ್ಭದಲ್ಲಿ ಕವಿ ಹರಿಹರ ಚೋಳನಾಡಿನಲ್ಲಿ ಹರಿಯುವ ನದಿ ಕಾವೇರಿ ನದಿಯನ್ನು ವರ್ಣಿಸುತ್ತಾನೆ. ಹರಿಹರನ ದೃಷ್ಟಿಯಲ್ಲಿ ಕಾವೇರಿ ಸೋಂಕಿದರೆ ಸಾಕು, ಪಾಪವನ್ನು ನಿವಾರಿಸುವಂತಹವಳು, ಸಕಲ ಸಸ್ಯಗಳಿಗೆ ಕಾಪಾಡುವ ನೀರನ್ನು ಎರೆಯುವಂತಹವಳು. ಚೋಳ ದೇಶದಲ್ಲಿ ಆಕೆ ಹೀಗೆ ಭಕ್ತಿರಸದಂತೆ ಹರಿಯುತ್ತಿದ್ದಾಳೆ. ಇದನ್ನು ಕವಿ ಹರಿಹರ ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೇ ವಾಕ್ಯ, ನೆಲದ ಮಳೆಯೊಳಗ ತೊಳಗುವ ನಿಧಾನದ ತಂದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಕವಿ ಹರಿಹರ ಮಾದಾರ ಚೆನ್ನಯ್ಯನ ಗುಪ್ತಭಕ್ತಿಯನ್ನ ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಮಾದಾರ ಚೆನ್ನಯ್ಯನದು ಗುಪ್ತ ಶಿವಭಕ್ತಿ. ಆತನ ಭಕ್ತಿ ಹೊರಗೆ ತೋರುವಂತಹ ಆಡಂಬರದ ಡಂಬವಲ್ಲ. ಚೆನ್ನಯ್ಯ ತನ್ನ ಗುಪ್ತ ಭಕ್ತಿಗೆ ಕುದುರೆಗೆ ಹುಲ್ಲು ತರುವ ಕಾಯಕವನ್ನೇ ಮರೆಮಾಡಿಕೊಂಡವನು. ಆತ ಒಳಗೆ ಶಿವಭಕ್ತ, ಹೊರಗೆ ತನ್ನ ಜಾತಿಯ ಕಾಯಕ ಜೀವಿ. ಒಳಗೆ ತಂಪು, ಹೊರಗೆ ಜನ್ಮದ ಸೊಗಸು. ಒಳಗೆ ಮುಕ್ತಿಯ ಕಂಪು, ಹೊರಗೆ ಜಾತಿಯ ಹೆಂಪು. ಇದು ಚೆನ್ನಯ್ಯನ ಗುಪ್ತ ಶಿವಭಕ್ತಿಯ ಪರಿ. ತಿಲದ ತೈಲದಡ ಎಳ್ಳಿನೊಳಗಿರುವ ಎಣ್ಣೆಯಂತೆ, ಕಾವ್ಯದಗ್ನಿಯಂತೆ, ಕಟ್ಟಿಗೆಯೊಳಗಿನ ಬೆಂಕಿಯಂತೆ, ನೆಲದ ಮರೆಯಲ್ಲಿ ತೊಳಗುವ ನಿಧಾನದಂತೆ, ಬೇರೆಯವರು ಅರಿಯದಂತೆ ಲಿಂಗಾರ್ಚನೆ ಮಾಡುತ್ತಿದ್ದ ಶಿವಭಕ್ತ ಮಾದಾರ ಚೆನ್ನಯ್ಯ. ಇದನ್ನು ಹರಿಹರ ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಮುಂದಿನ ವಾಕ್ಯ, ಸೊಂಪೇರಿ ಚಿತ್ತಜಾರಿಯ ಚಿತ್ರಮಂ ಸೊಂಕಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆರಿಸಲಾಗಿದೆ. ಮಾದಾರ ಚೆನ್ನಯ್ಯನ ಗುಪ್ತ ಶಿವಭಕ್ತಿಯ ಔನ್ನತ್ಯವನ್ನ ವರ್ಣಿಸುವ ಸಂದರ್ಭದಲ್ಲಿ ಕವಿ ಹರಿಹರ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಮಾದಾರ ಚೆನ್ನಯ್ಯದ್ದು ಅತ್ಯುತ್ಕಟವಾದ ಗುಪ್ತ ಶಿವಭಕ್ತಿ. ಶಿವನ ಸ್ಮರಣೆ ಮನಸ್ಸಿನಂಗಳಕ್ಕೆ ಬಂದರೆ ಸಾಕು, ಆತ ಮುದಗೊಳ್ಳುತ್ತಿದ್ದ, ರೋಮಾಂಚಿತ ಶರೀರನಾಗುತ್ತಿದ್ದ. ಸದಾ ಅವನಿಗೆ ಶಿವನದೇ ಜ್ಞಾನ, ಶಿವಸ್ಮರಣೆಯೇ ಪುಳಕ. ಶಿವಪೂಜೆ ಮುಗಿದ ಬಳಕವೇ ಆತನ ಕಾಯಕ. ಏನೆಲ್ಲ ಕುದುರೆಗೆ ಹುಲ್ಲು ಕೊಯ್ಯಲು ಹೊಲಕ್ಕೆ ಹೋದರೆ ಮೊದಲು ಶಿವಪೂಜೆ ಮಾಡಿ ನಂತರ ಹುಲ್ಲು ಕೊಯ್ಯುತ್ತಿದ್ದ. ಆ ಹುಲ್ಲನ್ನು ಎತ್ತಿನ ಮೇಲೇರಿಕೊಂಡು ಬಂದು ಕುದುರೆಯ ಲಾಯದ ಮುಂದೆ ಹಾಕಿ ಕ್ಷಣದಲ್ಲೇ ಶಿವಸ್ಮರಣೆಯಲ್ಲಿ ತಲ್ಲೀನನಾಗಿ ಪುಳಕಗೊಳ್ಳುತ್ತಿದ್ದ. ಕವಿ ಹರಿಹರ ಇದನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ನಾಲ್ಕನೇ ವಾಕ್ಯ, ಉಂಡನ ಭವಂ ಸ್ವರ್ಗಂ ಮರ್ತಕ್ಕೆ ಪೊಸತಾಗಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಮಾದಾರ ಚೆನ್ನಯ್ಯ ಶಿವನೊಂದಿಗೆ ಅಂಬಲಿ ಉಂಡ ಪ್ರಸಂಗವನ್ನ ವರ್ಣಿಸುವ ಸಂದರ್ಭದಲ್ಲಿ ಕವಿ ಹರಿಹರ ಈ ಮೇಲಿನ ಮಾತನ್ನ ಹೇಳುತ್ತಾನೆ. ವಿವರಣೆ: ಮಾದಾರ ಚೆನ್ನಯ್ಯ ಒಬ್ಬ ಗುಪ್ತ ಶಿವಭಕ್ತ. ಆತ ತನ್ನ ಭಕ್ತಿಯನ್ನ ಯಾವ ಸಮಯದಲ್ಲೂ ಬಹಿರಂಗಪಡಿಸಿದವನಲ್ಲ. ಶಿವನೊಂದಿಗೆ ಕೂಡಿ ಉಣ್ಣುತ್ತಿದ್ದರೂ ತಾನು ಭಕ್ತನೆಂಬ ಗರ್ವವೂ ಅವನಿಗಿಲ್ಲ. ಒಂದು ದಿನ ಚೆನ್ನಯ್ಯ ಕುದುರೆಗೆ ಹುಲ್ಲನ್ನು ಕೊಯ್ದು ತಂದು ಅದನ್ನು ಹುಲ್ಲಿನ ಜಾಗೆಯಲ್ಲಿ ಚೆಲ್ಲಿ ಮನೆಗೆ ಬಂದು ಕುಳಿತ ಶಿವಸ್ಮರಣೆ ಮಾಡತೊಡಗುತ್ತಾನೆ. ಅದು ಮುಗಿದ ಬಳಿಕ ಹೆಂಡತಿ ತಂದುಕೊಟ್ಟ ಅಂಬಲಿಯನ್ನ ಶಿವನೊಂದಿಗೆ ಕೂಡಿ ಉಣ್ಣುತ್ತಾನೆ. ಚೆನ್ನಯ್ಯನ ಭಕ್ತಿಯನ್ನ ಮೆಚ್ಚಿದ ಶಿವ ಆತನೊಂದಿಗೆ ಕೂಡಿ ಒಂದಾಗಿ ಊಟ ಮುಗಿಸಿ ಆನಂದ ತುಂದಿಲನಾಗಿ ಹೊರಟು ಹೋಗುತ್ತಾನೆ. ಈ ಪ್ರಸಂಗ ಸ್ವರ್ಗ ಮತ್ತು ಭೂಲೋಕಗಳೆರಡಕ್ಕೂ ಹೊಸತಾದದ್ದು. ಇದನ್ನು ಕವಿ ಹರಿಹರ ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಐದನೇ ವಾಕ್ಯ, ಎಸ್ ನಿಂದು ಚೋಳಂ ಕೌತುಕ ಮಿಕ್ಕೋಂ ನೋಡುತಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಕವಿ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಶಿವನೊಂದಿಗೆ ಕೂಡಿ ಉಂಡ ಮಾದಾರ ಚೆನ್ನಯ್ಯನನ್ನ ಚೋಳರಾಜ ಕಂಡ ಪ್ರಸಂಗವನ್ನ ವರ್ಣಿಸೋ ಸಂದರ್ಭದಲ್ಲಿ ಕವಿ ಹರಿಹರ ಈ ಮಾತನ್ನ ಹೇಳುತ್ತಾನೆ. ವಿವರಣೆ: ಮಾದಾರ ಚೆನ್ನಯ್ಯ ಶಿವನೊಂದಿಗೆ ಕೂಡಿ ಅಂಬಲಿಯನ್ನುಂಡ ಪ್ರಸಂಗ ಸ್ವರ್ಗ ಮತ್ತು ಮರ್ತ್ಯಲೋಕಗಳಿಗೆ ಹೊಸತಾಗುತ್ತದೆ. ಈ ಸುದ್ದಿಯನ್ನು ತಿಳಿದು ತಾನು ಶಿವನಿಗೆ ಉಣ್ಣಿಸಲು ಹೋಗಿ ಸೋತ ಚೋಳರಾಜನಿಗೆ ಚೆನ್ನಯ್ಯನ ಬಗೆಗೆ ಕೌತುಕವಾಗಿ ಕಾಣುತ್ತದೆ. ಶಿವನೊಂದಿಗೆ ಉಂಡ ಶರಣನನ್ನು ಕಾಣುವ ಹಂಬಲ ಹೆಚ್ಚಾಗಿ ಆತ ಚೆನ್ನಯ್ಯನ ಗುಡಿಸಲಿಗೆ ಬರುತ್ತಾನೆ. ಶಿವಗಣದೊಂದಿಗೆ ನಿಂತಿದ್ದ ಚೆನ್ನಯ್ಯನನ್ನು ಕಂಡು ಆತ ಇನ್ನಷ್ಟು ಕೌತುಕ ತಾಳುತ್ತಾನೆ. ಇದನ್ನು ಕವಿ ಹರಿಹರ ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ.
ಆರನೇದು, ಇಳಿಸದರಿ ಸರ್ವಾಂಗಮಂ ಚನ್ನನಂಗ್ರಿಯೋಳ್. ಸಂದರ್ಭ. ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಕವಿ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಮಾದಾರ ಚೆನ್ನಯ್ಯನಿಗೆ ಚೋಳ ಭೂಪಾಲ ಸಾಷ್ಟಾಂಗ ನಮಸ್ಕಾರ ಹಾಕಿದ ಪ್ರಸಂಗವನ್ನ ವರ್ಣಿಸೋ ಸಂದರ್ಭದಲ್ಲಿ ಕವಿ ಹರಿಹರ ಈ ಮಾತನ್ನ ಹೇಳುತ್ತಾನೆ. ವಿವರಣೆ: ಮಾದಾರ ಚೆನ್ನಯ್ಯನ ಗುಪ್ತಭಕ್ತಿಯ ಪಾರಮ್ಯದ ಅರಿವಾಗುತ್ತಿದ್ದಂತೆ ಚೋಳ ಭೂಪಾಲನಿಗೆ ಆತನನ್ನು ಕಾಣುವ ಹಂಬಲ ತೀವ್ರವಾಗುತ್ತದೆ. ತನ್ನ ಮುಕುಟವರ್ಧನರೊಂದಿಗೆ ಮಾದಾರ ಚೆನ್ನಯ್ಯನ ಗುಡಿಸಲನ್ನ ಕೇಳುತ್ತಾ ಚೆನ್ನಯ್ಯನ ಗುಡಿಸಲಿಗೆ ಬರುತ್ತಾನೆ. ಅಲ್ಲಿ ಶಿವಗಣದೊಂದಿಗೆ ನಿಂತಿದ್ದ ಚೆನ್ನಯ್ಯನನ್ನ ಕಂಡ ಚೋಳ ಭೂಪಾಲ ತನ್ನ ಸರ್ವಾಂಗವನ್ನು ಆತನ ಪಾದಗಳ ಮೇಲೆ ಇಳುಹುತ್ತಾನೆ. ಕವಿ ಹರಿಹರ ಇದನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಏಳನೇ ವಾಕ್ಯ, ದೇವದೇವನೊಲಿದವನ ಕುಲವೇ ಸತ್ಕುಲಂ. ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಕವಿ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಕುಲವನ್ನ ವಿಚಾರಿಸದೆ ಹೀಗೆ ತನ್ನ ಮನೆಗೆ ಬರುವುದು ಸರಿವೆಲ್ಲವೆಂದು ಮಾದಾರ ಚೆನ್ನಯ್ಯ ಹೇಳಿದ ಸಂದರ್ಭದಲ್ಲಿ ಆತನಿಗೆ ಚೋಳ ಭೂಪಾಲ ಈ ಮಾತನ್ನ ಹೇಳುತ್ತಾನೆ. ವಿವರಣೆ: ತನ್ನ ಗುಡಿಸಲನ್ನ ಅರಸಿಕೊಂಡು ಚೋಳ ಭೂಪಾಲ ಬಂದದ್ದು ಚೆನ್ನಯ್ಯನ ಕೋಪಕ್ಕೆ ಕಾರಣವಾಗುತ್ತದೆ. ಅರಸನಾದವನು ಕೆಳಜಾತಿಯ ತನ್ನ ಗುಡಿಸಲಿಗೆ ಬರಬಾರದಿತ್ತು ಎನ್ನುವುದು ಒಂದು ಕೋಪವಾದರೆ, ತನ್ನ ಗುಪ್ತ ಭಕ್ತಿ ಬಯಲಾಯಿತಲ್ಲ ಎನ್ನುವುದು ಇನ್ನೊಂದು ಕೋಪ. ಅಂತೆಯೇ ಮಾದಾರ ಚೆನ್ನಯ್ಯ, ಏನಯ್ಯ ಚೋಳ ನೃಪ, ನೀನು ಹೀಗೆ ಬರುವುದೇ, ನೀನು ಹೀಗೆ ಮಾಡುವುದೇ, ನನ್ನ ಕುಲವನ್ನ ನೋಡದೆ ಹೀಗೆ ಹೊರಟು ಬರುವರೇ, ನನ್ನ ಜಾತಿಯನ್ನ ಅರಿಯದೆ ಹೀಗೆ ಮಾಡುವರೇ ಎಂದು ಕೋಪಗೊಂಡು ನುಡಿಯುತ್ತಾನೆ. ಆಗ ಚೋಳ ನೃಪ ಈ ಮೇಲಿನಂತೆ ಹೇಳುತ್ತಾನೆ. ಎಂಟನೇದಿದೆ ಎಸ್, ಮೇದಿನಿಗೆ ಬೀದಿಗರುವಾದುದೆನ್ನ ಭಕ್ತಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನ ಸಾಹಿತ್ಯ ಸಂಚಲನ ಪಠ್ಯದ ಕವಿ ಹರಿಹರನ ದೇವನೊಲಿದವನ ಕುಲವೇ ಸತ್ಕುಲಂ ರಗಳೆಯಿಂದ ಆಯ್ದುಕೊಳ್ಳಲಾಗಿದೆ. ಶಿವನಿಂದ ತನ್ನ ಗುಪ್ತ ಭಕ್ತಿ ಬಯಲಾದುದಕ್ಕೆ ಕೋಪಗೊಂಡ ಸಂದರ್ಭದಲ್ಲಿ ಮಾದಾರ ಚೆನ್ನಯ್ಯ ಈ ಮಾತನ್ನ ಹೇಳುತ್ತಾನೆ. ವಿವರಣೆ: ಚೋಳನೃಪ ಚೆನ್ನಯ್ಯನನ್ನು ಆನೆಯ ಮೇಲೆ ಕುಳ್ಳರಿಸಿಕೊಂಡು ಶಿವದೇವಾಲಯಕ್ಕೆ ಬಂದು ಶಿವಲಿಂಗವನ್ನ ತೋರುತ್ತಾನೆ. ನೋಡು ನೋಡುತ್ತಿದ್ದಂತೆ ಶಿವಲಿಂಗದಲ್ಲಿ ಶಿವ ಪ್ರತ್ಯಕ್ಷನಾಗುತ್ತಾನೆ. ಶಿವನನ್ನು ಕಂಡು ಚೆನ್ನಯ್ಯನಿಗೆ ಕೋಪ ಆವರಿಸುತ್ತದೆ. ಆಗವನು ಶಿವನನ್ನ ಕುರಿತು, ಏನಯ್ಯ ನನ್ನನ್ನು ಹೀಗೆ ದೂರುವುದೇ? ನನ್ನನ್ನು ಚೋಳನಿಂದ ಹಿಡಿದು ತರಿಸಿದೆ, ನಾನೇನು ತಪ್ಪು ಮಾಡಿದ್ದೇನೆ ಹೇಳಯ್ಯ? ನಿನ್ನಲ್ಲಿ ಪದವಿ ಬೇಡಿದೇನೆ ಶಿವನೇ, ನೀನು ಹೀಗೆ ಮಾಡುವುದೇ ಎಂದು ಮುಂತಾಗಿ ಶಿವನನ್ನು ಕೇಳುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಇಷ್ಟು 11ನೇ ತರಗತಿಯ ಫಸ್ಟ್ PUCಯ ಒಂದು ಮೂರನೇ ಪದ್ಯಪಾಠ ದೇವನೊಲಿದವನ ಕುಲವೇ ಸತ್ಕುಲಂದಲ್ಲಿರ್ತಕ್ಕಂಥ ಸಂದರ್ಭ ಸಹಿತ ಸ್ವಾರಸ್ಯ ಬರೆಯಿರಿ ಪ್ರಶ್ನೆ ಉತ್ತರಗಳನ್ನ ನೋಡಿದ್ದೀವಿ. ಮುಂದಿನ ಭಾಗದಲ್ಲಿ ಕಂಪ್ಲೀಟ್ ಮಾಡ್ತೀವಿ ಉಳಿದ ಪ್ರಶ್ನೋತ್ತರಗಳನ್ನ ಅಂತ ಹೇಳ್ತಾ ನಿಮ್ಮ ಲೈಕ್, ಶೇರ್, ಸಬ್ಸ್ಕ್ರೈಬ್.